ಎಲ್ಲರಿಗೂ ನಮಸ್ಕಾರ. ಜನವರಿ 31 ವರಕವಿ ದ. ರಾ. ಬೇಂದ್ರೆಯವರು ಹುಟ್ಟಿದ ದಿನ. ಅದರ ಒಂದು ಪ್ರಯುಕ್ತ ನಾನು ಅವರು ಬರೆದಿರುವಂಥ ನಾನು ಬಡವಿ ಆತ ಬಡವ ಎಂಬುವಂಥ ಒಂದು ಪದ್ಯವನ್ನು ಹಾಡಲಿದ್ದೇನೆ. ತಾವೆಲ್ಲ ಕೇಳಿ ಆನಂದಿಸಿ. ನಾನು ಬಡವಿ ಆತ ಬಡವ, ಒಲುವೆ ನಮ್ಮ ಬದುಕು. ನಾನು ಬಡವಿ ಆತ ಬಡವ, ಒಲುವೆ ನಮ್ಮ ಬದುಕು. ಬಳಸಿಕೊಂಡೆವು ಅದನ್ನೇ ನಾವು, ಬಳಸಿಕೊಂಡೆವು ಅದನ್ನೇ ನಾವು, ಅದಕ್ಕೂ ಇದಕ್ಕೂ ಎದಕ್ಕೋ. ನಾನು ಬಡವಿ ಆತ ಬಡವ, ಒಲುವೆ ನಮ್ಮ ಬದುಕು. ಹತ್ತಿರಿರಲಿ ದೂರವಿರಲಿ ಅವನೇ ರಂಗಸಾಲಿ, ಕಣ್ಣು ಕಟ್ಟುವಂತ ಮೂರ್ತಿ ಕಿವಿಗೆ ಮೆಚ್ಚಿನೋಲಿ. ನಾನು ಬಡವಿ ಆತ ಬಡವ, ಒಲುವೆ ನಮ್ಮ ಬದುಕು, ಒಲುವೆ ನಮ್ಮ ಬದುಕು. ಆತ ಕೊಟ್ಟ ವಸ್ತು ಒಡವೆ ನನಗೆ ಆವಾಗೆ ಗೊತ್ತು, ತೋಳುಗಳಿಗೆ ತೋಳು ಬಂಧಿ ಕೆನ್ನೆ ತುಂಬ ಮುತ್ತು, ಕೆನ್ನೆ ತುಂಬ ಮುತ್ತು. ನಾನು ಬಡವಿ ಆತ ಬಡವ, ಒಲುವೆ ನಮ್ಮ ಬದುಕು, ಒಲುವೆ ನಮ್ಮ ಬದುಕು. ಕುಂದು ಕೊರತೆ ತೋರಲಿಲ್ಲ, ಕುಂದು ಕೊರತೆ ತೋರಲಿಲ್ಲ, ಬೇಕು ಹೆಚ್ಚಿಗೆ ಏನು? ಹೊಟ್ಟೆಗಿತ್ತ ಜೀವ ಫಲವ, ಹೊಟ್ಟೆಗಿತ್ತ ಜೀವ ಫಲವ, ತುಟಿಗೆ ಹಾಲು ಜೇನು, ತುಟಿಗೆ ಹಾಲು ಜೇನು. ನಾನು ಬಡವಿ ಆತ ಬಡವ, ಒಲುವೆ ನಮ್ಮ ಬದುಕು, ಒಲುವೆ ನಮ್ಮ ಬದುಕು. ಬಳಸಿಕೊಂಡೆವು ಅದನ್ನೇ ನಾವು, ಅದಕ್ಕೂ ಇದಕ್ಕೂ ಎದಕ್ಕೋ, ಅದಕ್ಕೂ ಇದಕ್ಕೂ ಎದಕ್ಕೋ. ನಾನು ಬಡವಿ ಆತ ಬಡವ, ಒಲುವೆ ನಮ್ಮ ಬದುಕು, ಒಲುವೆ ನಮ್ಮ ಬದುಕು, ಒಲುವೆ ನಮ್ಮ ಬದುಕು. ಧನ್ಯವಾದಗಳು.